ಫೇಸ್ ಗ್ಲೋಯಿಂಗ್ ಆಯಿಲು ಮತ್ತು ಸ್ಪೆಷಲ್ ಕಡಲೆ ಹಿಟ್ಟು ಬೇಕು ಅನ್ಸಿದ್ರೆ ವಿಡಿಯೋ ಮೇಲೆ ನಂಬರ್ ಹೋಗ್ತಿರುತ್ತೆ, ಅಲ್ಲಿಗೆ ವಾಟ್ಸಪ್ ಮಾಡಿ. ನಮಸ್ಕಾರ, ನಾನು ಎಲ್ಲೇಶಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮದು ಡೈಲಿ ಇಷ್ಟು ನಡೀತಾ ಇರುತ್ತೆ. ಇಲ್ಲಿ ನಮ್ಮ ಹುಡುಗಿ ಕೂತಿದ್ದಾಳೆ, ಅವಳ ಮುಖ ತೋರಿಸ್ಬಾರ್ದು, ತೋರ್ಸಲ್ಲ. ನಮ್ಮ ಡೈಲಿ ಇಷ್ಟು ಕೆಲಸ ನಡೀತಾ ಇರುತ್ತೆ ನೋಡಿ. ಇಲ್ಲಿ 200 ಗ್ರಾಮ್ದೆಲ್ಲ ಎಲ್ಲ ಆಟ ಹಾಕ್ಕೊಂಡಿದ್ದೀನಿ. ಇದು 200 ಅಲ್ವಮ್ಮ? ಇದು 1/4 kg, ಇದು 250. ಇದೆಲ್ಲ ನೋಡಿ, ಇದೆಲ್ಲ ಇವಾಗ ಬಂದು ತಗೊಂಡೋಗ್ತಾರೆ. ಇಷ್ಟು ಕೆಲಸ ಆಗ್ತಾ ಇರುತ್ತೆ. ಇದನ್ನ ಹೇಗೆ ಪ್ಯಾಕ್ ಮಾಡೋದು ಅಂತ ತೋರಿಸ್ತೀನಿ. ಸ್ವಲ್ಪ ನಮಗೆ ಬೇರೆ ಯಾವುದೋ ಒಂದು ಕಂಪ್ನಿ ಕೊಟ್ಬಿಟ್ಟಿದ್ವು ನಾವು, ಅದು ನಮಗೆ ಪ್ರಾಬ್ಲಮ್ ಆಯಿತು. ಹಾಗಾಗಿ ಇವಾಗ ಬೇರೆ ಕಂಪ್ನಿ ಕೊಟ್ಟಿದ್ದೀನಿ. ಈಗ ಏನೂ ಪ್ರಾಬ್ಲಮ್ ಆಗಲ್ಲ. ಇಷ್ಟು ದಿನ ಪ್ರಾಬ್ಲಮ್ ಆಗಿರೋರ ಹತ್ರ ಸಾರಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಈ ಥರ ಪ್ರಾಬ್ಲಮ್ ಆಗಲ್ಲ. ಈಗ ಕ್ಲೀನಾಗಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಇದೆಲ್ಲ ತುಂಬ ಒಂದು 3-4 ಕಂಪ್ಲೇಂಟ್ ಬಂತು. ಹಾಗಾಗಿ 3 ರೋಲು ಬಬಲ್ ಪೇಪರ್ ಹಾಕಿ ಇಲ್ಲೊಂದಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಈ ಥರ ಪ್ಯಾಕ್ ಮಾಡ್ಕೊಳ್ತೀವಿ. ಅವರು ಬಂದು ತಗೊಂಡೋಗ್ತಾರೆ, ನಾವೆಲ್ಲೂ ತಗೊಂಡೋಗಿ ಕೊಡೋಂಗಿಲ್ಲ. ಮನೆಯಲ್ಲೇ ಯಾರಾದರೂ ಈ ಥರ ಬಿಸ್ನೆಸ್ ಮಾಡೋಂಗಿದ್ರೆ ಖಂಡಿತ ಮಾಡಿ, ಆಗುತ್ತೆ. ಸ್ವಲ್ಪ ಇದ್ರಲ್ಲಿ ಮಾಡ್ಕೊಳ್ಳಿ, ಆಮೇಲೆ ನಿಮಗೆ ಖಂಡಿತ ಆಗುತ್ತೆ, ಕೈ ಹಿಡಿಯುತ್ತೆ ಈ ಬಿಸ್ನೆಸ್ಸು ಅಂತ ನಾನು ಅಂದ್ಕೊಳ್ತೀನಿ. ಮನೇಲಿರೋ ಹೆಣ್ಮಕ್ಳು ಏನೂ ಆಗ್ತಾ ಇಲ್ಲ, ನಾನು ಏನಾದರೂ ಮಾಡಬೇಕು ಮಾಡಬೇಕು ಅಂದೋರು ಈ ಥರ ಮಾಡಿ. ನನ್ನಂಗೆ ಒಂದು ಇಬ್ಬರು ಮೂವರು ಕೆಲಸ ಕೊಡ್ಬೋದು. ಇವಾಗ ನಾನು ಹಿಟ್ಟು, ನನಗೆ ಕಡಲೆ ಹಿಟ್ಟೆಲ್ಲ ಬೀಸ್ಕೊಂಡು ಬರೋಕ್ಕೆ ಒಬ್ರಿಗೆ ಹೇಳಿದ್ದೀನಿ, ಅವ್ರಿಗೆ ಅಮೌಂಟ್ ಕೊಡ್ತೀನಿ. ಯಾಕಂದರೆ ಸುಮ್ಮನೆ ಮಾಡಿಸ್ಕೋಬಾರ್ದು ಯಾರ ಹತ್ರನೂ. ನಮ್ಮ ಹುಡುಗಿಗೆ ಒಂದು ಸ್ವಲ್ಪ ಅಮೌಂಟ್ ಕೊಡ್ತೀನಿ, ಜಾಸ್ತಿ ಕೊಡಲ್ಲ, ಎಷ್ಟು ಅಂತ ಹೇಳಲ್ಲ. ಅವಳಿಗೆ ಡೈಲಿ ಡೈಲಿ ಕೊಟ್ಬಿಡ್ತೀನಿ, ಯಾಕಂದರೆ ನನಗೆ ಡೈಲಿ ಡೈಲಿ ಬರುತ್ತೆ ಇದು. ಹಾಗಾಗಿ ನಾನು ಅವಳಿಗೆ ತಿಂಗಳು ಕೊಡೋಕ್ಕಾಗಲ್ಲಮ್ಮ, ಡೈಲಿ ಕೊಡ್ತೀನಿ ಅಂತ ಹೇಳಿ ಡೈಲಿ ಕೊಡ್ತಾ ಇದ್ದೀನಿ ಅವಳಿಗೆ. ತೋರಿಸ್ತೀನಿ ಒಂದ್ಸರಿ. ನನಗೆ ದಿನ ನಮ್ಗೆ ಇಷ್ಟು ಕೆಲಸ ಇರುತ್ತೆ. ಇವಳು ಬೆಳಗ್ಗೆ 9 ಗಂಟೆಗೆ ಬರ್ತಾಳೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು. ಇವಳಿಗೆ 3 ಜನ ಮಕ್ಕಳು. ಸ್ಕೂಲಿಗೆ ಬಿಟ್ಬಿಟ್ಟು ಬಂದರೆ ಸಾಯಂಕಾಲ 5:30ಗೆ ಹೋಗ್ತಾಳೆ. ಮಕ್ಕಳು ಬಂದಿರ್ತಾರೆ ಮನೆಗೆ, ನಮ್ಮ ಮನೆ ಎದುರುಗಡೆನೇ ಇದ್ದಾಳೆ. ಮಕ್ಕಳು ಬಂದಿರ್ತಾರೆ. ಆಮೇಲೆ 5:30ಗೆ ಹೋಗ್ತಾಳೆ. ಅಲ್ಲಿವರೆಗೂ ನನ್ಗೆ ಏನೇನು ಕೆಲಸ ಆಗುತ್ತೆ ಎಲ್ಲ ಮಾಡ್ಕೊಡ್ತಾಳೆ. ಆಮೇಲೆ ರಾತ್ರಿನೂ ಅಷ್ಟೇ, ಕರೆದ್ರೆ ಏನಾದರೂ ಕರೆದ್ರೆ ಬಾಮ್ಮ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಅಂದರೆ ಬಂದು ಮಾಡ್ಕೊಡ್ತಾಳೆ. ಇಷ್ಟುವರೆಗೂ ಇರ್ತಾಳೆ ನನ್ನ ಜೊತೆಲಿ. ನಂದು ದಿನ ಇಷ್ಟು ನನ್ಗೆ ಆರ್ಡ್ರ್ ಬರುತ್ತೆ. ಇದರಿಂದ ನಾನು ಯೂಟ್ಯೂಬ್ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ. ಆ ಥರ ಅಂತೂ ಮಾಡ್ಕೊಳಲ್ಲ, ಯಾಕಂದರೆ ಯೂಟ್ಯೂಬೇ ನನ್ನ ಉಸಿರು, ಯೂಟ್ಯೂಬಿಂದ ನನಗೆ ಇದು ಸಿಕ್ಕಿರೋದು. ಈಗ ಒಂದು 10 ದಿವಸ ಆಯಿತು, ತುಂಬ ಚೆನ್ನಾಗಿ ಆಗ್ತಾ ಇದೆ. ಆರ್ಡ್ರ್ ಮೇಲೆ ಆರ್ಡ್ರ್ ಬರುತ್ತೆ. ದಿನಕ್ಕೆ ಒಂದು 100ರಿಂದ 120 ಆರ್ಡ್ರ್ ಬರುತ್ತೆ ನನಗೆ. 12 kg ಕಡಲೆ ಹಿಟ್ಟು ಬೀಸ್ತೀನಿ, 12 kgನೂ ಖಾಲಿ ಆಗ್ಬಿಡುತ್ತೆ.
ಎಲ್ಲ ತಂದಿಟ್ಕೊಂಡಿದ್ದೀನಿ ಮನೇಲೇ, ತೋರಿಸ್ತೀನಿ ಒಂದ್ಸರಿ ನೀಟಾಗಿ.
ನೋಡಿ, ಅವಳು ಈ ಥರ ತೂಕ ಹಾಕ್ಬಿಟ್ಟು ಎಲ್ಲ ನನಗೆ ಪ್ಯಾಕ್ ಮಾಡಿಕೊಡ್ತಾಳೆ. ಅವಳೇ ಮಾಡ್ತಾಳೆಲ್ಲ. ನಾನು ಈ ಥರ ಜರಡೆ ಹಿಡ್ದು ಎಲ್ಲ ಮಾಡಿಕೊಡ್ತಾಳೆ. ಇದೆಲ್ಲ 100 ಗ್ರಾಮು, 100 100 ಈ ಥರ ಮಾಡಿಕೊಡ್ತಾಳೆ. ಇದು 200 ಗ್ರಾಮ್ದು ಪ್ಯಾಕೆಟ್ಟು, ಇದು 250 ಗ್ರಾಮ್ದು. ಇದೆಲ್ಲ 100 100 ಗ್ರಾಮ್ದು ಹಾಕಿಟ್ಟಿದ್ದೀವಿ ಕಡಲೆ ಹಿಟ್ಟು. ಈಗ ನೋಡಿ, ಇಲ್ಲಿ ಎಣ್ಣೆ ತಣ್ಣಗೆ ಮಾಡೋಕ್ಕೆ ಫ್ಯಾನ್ ಹಾಕಿಟ್ಟಿದ್ದೀನಿ. 10 ಕೆಜಿ ಒಂದು ಸರಿಗೆ ನಾನು ಎಣ್ಣೆ ಕಾಯಿಸಿದ್ರೆ ಇದಾಗತ್ತೆ. ರೋಸು ತರಿಸಿದ್ದೀನಿ, ಬಿಡಿಸ್ಬಿಟ್ಟು ತೊಳಿಬೇಕು. 10 ಕೆಜಿ ರೋಸ್ ತರಿಸಿದ್ದೀನಿ.
1 ಕೆಜಿ ರೋಸು ತುಂಬ ರೇಟ್ ಜಾಸ್ತಿ ಆಗೋಗಿದೆ ಈಗ. 1 ಕೆಜಿ ನನಗೆ 90 ರೂಪಾಯಿಗೆ ಸಿಕ್ತು. ಹಾಗಾಗಿ ನಾನು 10 ಕೆಜಿ ತರಿಸಿದ್ದೀನಿ. ಅದು ಒಣಗಿಸಿದ್ರೆ ಇಷ್ಟೇ ಆಗೋದು. ನೋಡಿ, ಇಷ್ಟು ನಂದು ದಿನದ್ದು ಕೆಲಸ ಇದು. ನೋಡಿ, ಅವಳದು ಡ್ಯೂಟಿ ಮುಗೀತು. ಇನ್ನೇನಾದ್ರು ಇದ್ದರೆ ಕರೀರಿ ಆಂಟಿ ಅಂತ ಹೊರಟ್ಲು. ಇಷ್ಟು ನಂದು ಕೆಲಸ. ಮನೆ ಚಿಕ್ಕದು, ಅಲ್ಲಲ್ಲೇ ಇಟ್ಕೊಳ್ತೀನಿ, ಒಬ್ಬಳೇ ಇರ್ತೀನಲ್ವ, ಹಾಗಾಗಿ. ಈಗ 200 ಗ್ರಾಮು, 1/4 ಕೆಜಿ ಎಲ್ಲ ಒಂದೊಂದು ಕೆ ಜಿನೇ ಆರ್ಡ್ರ್ ಕೊಟ್ಟಿದ್ದಾರೆ. ಹಾಗಾಗಿ ಇವಾಗ ಪ್ಯಾಕ್ ಮಾಡಬೇಕು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆದರೆ ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.